ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂತಹ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ನಿನ್ನೆ ಬ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ನಿನ್ನೆ ಬ್ಲಾಗ್ನ ನೀವೆಲ್ಲರೂ ನೋಡಿರೋ ಹಂಗೆ ಅಮಾವಾಸ್ಯೆ ಆಗಿರೋದ್ರಿಂದ ದೇವ್ರ ಗುಡಿಗೆಲ್ಲ ಹೋಗಿದ್ದೆ. ಸೊ ಹೋಗಿ ಬರುತ್ತಲೇ ಅಕ್ಕ ಮತ್ತು ಅಮ್ಮ ಆಲ್ರೆಡಿ ಕಡುಬು ಮಾಡಕ್ಕಂತಾರೆ ನೋಡ್ರಿ. ಸೊ ಈಗ ನಾನು ಕಡುಬು ಮಾಡಕ್ಕಂತೀನಿ, ಕಡುಬು ತುಂಬಾಕಂತೀನಿ. ನಮ್ಮ ಕಡೆ ಎಲ್ಲ ಅಮಾವಾಸ್ಯೆಗೆ ಕಡುಬು, ಹೋಳ್ಗೆ ಈ ಥರ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಸಜ್ಜಕ, ಪಾಯಸ ಈ ರೀತಿ ಆದರೂ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸು. ನಮ್ಮ ಮನ್ಯಾಗ ಈಗ ಗಾಡಿಗಳೆಲ್ಲ ಇರೋದ್ರಿಂದ ಪ್ರತಿ ಅಮಾವಾಸ್ಯೆಗೂ ಕಡುಬು ಮಾಡ್ತಾರೆ ನೋಡ್ರಿ. ಹೆಚ್ಚಾಗಿ ಕಡುಬನ ಮಾಡ್ತಾರೆ, ಹೋಳ್ಗೆ ಮಾಡೋದು ಕಮ್ಮಿ. ಯಾಕಂದ್ರೆ ಕಡುಬು ಹಿಂಗೆ ಈಡಕ್ಕವು ಅಂಥೇಳಿ ಈ ರೀಸನ್ಗೆ. ಸೊ ನಿಮ್ಮ ಮನ್ಯಾಗೂ ಹಿಂಗೆ ಏನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನ್ಯಾಗ ಅಮಾವಾಸ್ಯೆಗೆ ಏನು ಮಾಡಿರ್ತೀರಿ ಸ್ಪೆಷಲ್ ಅಂತ ಹೇಳ್ರಿ. ನಮ್ಮ ಗಂಡನೂರಾಗಂತೂ ಫಿಕ್ಸ್ ಕಡಬನ. ನಂಗೆ ಕಡುಬು ಅಂದ್ರೆ ಅಷ್ಟೊಂದು ಇಷ್ಟ ಇಲ್ಲ, ಹೋಳ್ಗೆ ಅಂದ್ರೆ ಇಷ್ಟ. ಹೋಳ್ಗೆ ಜೋಡಿ ಕಟ್ಟಿನ ಸಾರು ಅಥವಾ ಹಾಲು ತುಪ್ಪ ಹಾಕ್ಕೊಂಡು ಬದ್ನಿಕಾಯಿ ಪಲ್ಯ ಅದು ನೆನ್ಸ್ಕೊಂಡು ತಿಂದ್ರೆ ಸಖತ್ತಾಗಿರ್ತೈತಿ. ಸೊ ನೆನೆಸ್ಕೊಂಡ್ರೆ ಈಗ ಬಾಯ ನೀರು ಉರಕಂತೈತಿ ಅಂತ ಹೇಳ್ಬೋದು. ಸೊ ಕಡುಬು ಅಷ್ಟೊಂದು ಲೈಕ್ ಆಗಲ್ಲ, ಅಷ್ಟು ಕಷ್ಟ. ಎರಡು ತಿನ್ನತ್ಲೆ ಸಾಕಾಗಿ ಹೋಗ್ಬಿಡ್ತೈತಿ ನನಗೆ. ಸೊ ಹಂಗೆ ನಿಮಗೆ ಹೋಳ್ಗೆ ಇಷ್ಟನ ಕಡುಬು ಇಷ್ಟನ ಅಂತ ಅಂದು ಹೇಳ್ರಿ. ಆ್ಯಂಡ್ ಇವಾಗ ನಮ್ಮ ಮನೆಗೆ ಒಬ್ಬರು ಸ್ಪೆಷಲ್ ಪರ್ಸನ್ಸ್ ಬಂದಾರ. ಸೊ ಯಾರು ಅಂತಂದ್ರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಅಪ್ಪ ಅವ್ರು ಬಂದಾರ. ಸೊ ನೋಡ್ತಾ ಇರ್ಬೋದು, ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನು ಊರಿಗೆ ಬಂದಿರೋ ಟೈಮ್ನಾಗ ನಮ್ಮ ಅಪ್ಪ ಬರ್ತಾರ ಅಂತಂದು. ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು.
ತಗೋ ಹೋಗ ಅಲ್ಲಿ ಅವನ್ನ.
ಹ್ಮ್
ಹ್ಮ್ ಆರಾಮದಿರಲ್ಲ?
ಹೋಯ್ ಬಂದನಪ್ಪ ಲಗಬೇಕು ಹೋಗ್ ಬಂದಿ.
ಆ ಈಗ ಹೋಗ್ಬೇಕು, ಅದಕ್ಕೆ ಇಲ್ಲೇ ಹೋಗ್ಬೇಕಂತ ಬಂದೆ.
ನಾವು ಹೋಗ್ ಬಂದಾರ ಅಂತೀನಿ ನಾನು.
ಇಲ್ಲ
ಹೋಯ್ ಬಂದು ಡೇಟ್ ಫಿಕ್ಸ್ ಆತನ. ಯಾರ ಕೊಟ್ರಿ ಇದನ್ನ? ಅನ್ಯ ಕೊಡೋಕರಿ ಪೆಟ್ಕ
ಇಲ್ಲ ಇಲ್ಲ, ಕೊಡುಬೆ.
ಬೇಡ, ಕೊಡಬಾರ್ದು. ಒಕ್ಕದ್ರ ಹತ್ತು ನೀನು ಹಣ್ಣು ಹೆಚ್ಚಿಕೊಡ್ಲಿ.
ಒಳಕ್ ಬಾನು.
ಹ್ಮ್
ಸಿರ್ಸೇರ್ ಮಲ್ಲ ಈಗ
ಬರ್ರಿ ಯಪ್ಪ ಒಳಕ.
ಹ್ಞೂನವ್ವ.
ಅಲ್ಲೇ ಬಂದು ಅಲ್ಲೇ ಹೋಗ್ತೀರ? ಆ ಜಳಕತಿ
ಏ ಜಳ ಆಗತ್ ಬಿಡ್ಬೇ.
ಫ್ಯಾನ್ ಹಚ್ತಿಂದ ಯಪ್ಪ, ನೀನೇನು
ಜಳಕತ್ತಪ್ಪ.
ಬಾಗ್ಲ ತೆಗ್ದೈತಿ.
ಯಾಕೆ
ಆರಾಮದಪ್ಪ?
ಆರಾಮದೀವ ಆರಾಮದೀವಿ. ಹೌದಾ ಹೌದಾ ಹೌದಾ, ಹಾಕ್ರಿ ಹಾಕ್ರಿ ಮೇಲೆ ಹಾಕ್ರಿ.
ಏ ಬಾಳ ಏನಾಗಿಲ್ಲ, ಸ್ವಲ್ಪ ಹಾಕಿ ತಗೋ. ಏ ಬಾಳದಮ್ಮ.
ಹ್ಞೂ.
ಹಂಗ ಚನ್ಗೊತ್ತೇನು ಹೇಳ್ದ ಅವ ಹೊಲ. ಹಾ.
ಕುಂದ್ರಪ್ಪ.
ಇಲ್ಲ, ಹೋಗಿಲ್ಲ.
ಆಯ್ತಾ ನಿನ್ ನೀರಿನ ಬಾಟ್ಲಿ?
ಹಂಗ ತಂದಿಲ್ಲ.
ನಿನ್ ನೀರಿನ ಬಾಟ್ಲಿ.
ಹಾ.
ಅಮ್ಮಸಿಗೆ ದೇವಸ್ಥಾನಕ್ಕೆ ಅದು ಹೋಗಿದ್ವಲ್ಲ ಫ್ರೆಂಡ್ಸ್, ಸೊ ಅಲ್ಲಿಂದ ಬರೋಣ ಫೋನ್ ಕಾಲ್ ಬಂತು. ಅನ್ವಿತಾ ಬಂದು, ಮಮ್ಮಿ ನಿನಗೊಂದು ಗುಡ್ ನ್ಯೂಸ್, ನಿಮ್ಮ ಅಪ್ಪ ಬರಾಕಂತಾರ ಅಂತಂದು ಹೇಳಿದ್ಲು ನೋಡ್ರಿ. ಸೊ ಅಲ್ಲಿಂದ ಒಂದು ಹತ್ತು ಹದಿನೈದು ನಿಮಿಷ ಏನೋ ಆಗಿತ್ತು ಬಂದು. ಸೊ ಅಷ್ಟರೊಳಗೆ ನಮ್ಮ ಅಪ್ಪ ಅವರು ಬಂದರು. ಸೊ ಅವ್ರಿಗೀಗ ಚುಮ್ಮರಿ ಮತ್ತು ಆ್ಯಪಲ್ ಅದು ಕಟ್ ಮಾಡಿ ಕೊಟ್ಟೀನಿ, ತಿನ್ನಕಂತಾರ. ಚಾ ಮಾಡೋಣ ಅಂತಂದು ಹಾಲು ಹಿಂಡ್ಕೊಳಕಂತೀನಿ ನೋಡ್ರಿ. ಮರಿ ಎಲ್ಲ ಕುಡಿದ್ಬಿಟ್ಟೈತಿ, ಹಾಲನ್ನ ಇಲ್ಲ, ಒಂದು ಹನಿ ಬಂದು ಅಷ್ಟ.
ಹಿಂಗೆ ಹಾಕ್ತಾರೋ ಮಾವು ಕಡೆ ಬಂದಾರ ಅಂತ ಹೇಳಂದ ಕಟ್ಕ ಕೊಡ್ಬೇಕು.
ಸರಿ. ಸ್ವಲ್ಪ ಐತೆ, ಹಾ ಹಿಡಿ. ಇಲ್ಲ, ಸ್ವಲ್ಪ ಐತೆ, ಬಂದಿಲ್ಲ.
ಬಿಸಿಲ ತ್ರಾಸ ರೆಸ್ಪೇಸಿಗೆ ಹೋಗು. ಅಯ್ಯ ಒಳ್ಳೆ ಅದಕ್ಕೆ ಅವು ಏನು ಹೋಗ್ಯಾರ ಅದಾರ ಅಂತ ಅದಕ್ಕೆ ಫೋನ್ ಹಚ್ಚಿದ್ರು.
ತಗೋ ಹಿಡಿ.
ಹಾಂ.
ಬಿಸಿಲು ಬಿಸಿಲು ಐತಿ.
ಹೋಗ್ತೀರ? ಹಾ, ಇರ್ಬೇಕು.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಮ್ಮಪ್ಪ ಈಗ ಬಂದು ಈಗ ಹೋಗಕ್ಕಂತಾರ. ಈಗ ಯಾಕೆ ಬಂದಿದ್ರು ಅಂತ ಅಂದ್ರ ತಂಗಿ ಕುಬ್ಸದ ಬಗ್ಗೆ, ತಂಗಿ ಗಂಡನೂರಿಗೆ ಹೋಗಕ್ಕಂತಾರ. ಸೊ ಅದ್ರ ಸಲುವಾಗಿನ ನಮ್ಮ ಅಜ್ಜನ ಕರ್ಕೊಂಡು ಹೋಗಕ್ಕಂತೇಳಿ ಬಂದಿದ್ರು. ಬಟ್ ಅಜ್ಜನ ಮತ್ತೆ ಬೇರೆ ಕೆಲಸ ಅದಾವ ಅಂತ, ಸೊ ಹಂಗಾಗಿ ಹೋಗ್ಲಿಲ್ಲ. ನೀವು ಹೋಗಿ ಮಾತಾಡ್ಕೊಂಡು ಬರ್ರಿ ಅಂತ ಅಂದ್ರು. ಹಂಗಾಗಿ ಈಗ ಹೋಗಕ್ಕಂತಾರ ನೋಡ್ರಿ ಫ್ರೆಂಡ್ಸ್, ತಂಗಿ ಕುಬ್ಸದ ಸಲುವಾಗಿ. I mean ಸೀಮಂತ, ನಮ್ಮ ಉತ್ತರ ಕರ್ನಾಟಕದ ಕಡೆ ಕುಬ್ಸ ಅಂತನ ಹೇಳ್ತೀವಿ ಸೀಮಂತಕ್ಕೆ. ಸೊ ಸೀಮಂತದ ಯಾವಾಗ ಮಾಡೋದು ಏನು ಅಂತೇಳಿ ಎಲ್ಲ ಮಾತಾಡ್ಕೊಂಡು ಬರಕ ಅಂತೇಳಿ ತಂಗಿ ಗಂಡನ ಊರಿಗೆ ಹೋಗಕ್ಕಂತಾರ. ಹೋಗಿ ಹೊಳ್ ಬರ್ತೀನಿ, ಬಂದು ಹೊಕ್ಕಿನ ಅಂತಾನ ಹೇಳ್ಯಾರ ನಮ್ಮ ಅಪ್ಪರು. ನೋಡುನು ಏನೇನಾಗತ್ತ ಅಂತಂದು ಮುಂದೆ ಎಲ್ಲ ಅಪ್ಡೇಟ್ಸು ಕೊಡ್ತೀನಿ, ವ್ಲಾಗ್ ಕಂಟಿನ್ಯೂ ನೋಡ್ತಿರ್ರಿ.
ಕಟ ಮಾಡ.
ನೆಕ್ಸ್ಟ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಕಡುಬೆಲ್ಲ ಮಾಡಿದ್ದಾಯಿತು. ಕಡುಬಿನ ಜೋಡಿ ಈಗ ನೋಡ್ರಿ ಡೊನ್ ಮೆಣಸಿನ್ಕಾಯಿ ಪಲ್ಯ ಮಾಡೈತಿ. ಬದ್ನೆಕಾಯಿ ಅಥವಾ ಆಲೂಗಡ್ಡೆ ಪಲ್ಯ ಇದ್ರೆ ಚೆನ್ನಾಗಿರುತ್ತೆ, ಬಟ್ ಅವು ಯಾವೂ ಇಲ್ಲ. ಡೊನ್ ಮೆಣಸಿನ್ಕಾಯಿ ಪಲ್ಯ ಉತ್ತರ ಕರ್ನಾಟಕದ ಸ್ಪೆಷಲ್ ಅದು. ಆ್ಯಂಡ್ ಕಟ್ಟಿನ ಸಾರನ್ನು ಮಾಡೈತಿ, I mean ಹೋಳ್ಗೆ ಸಾಂಬಾರು. ಈಗ ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ಹಪ್ಪಳ ಸಂಡ್ಗೆ ಒಂದು ಕರಿಬೇಕಷ್ಟ. ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗ್ಸತ್ಲೆ ಹೊತ್ತನ ಆಗೈತಿ. ಈಗ ಈವ್ನಿಂಗ್ ಆಗೈತಿ. ಈವ್ನಿಂಗ್ ಕೆಲಸ ಮಾಡಕ್ಕೆ ಚಾಲೂ ಮಾಡೇವು ನೋಡ್ರಿ. ಈಗ ಅಷ್ಟು ಮನೆ ಒಳಗಿದ್ದ ಕಸ ಗುಡ್ಸ್ಕೊಂತ ಬಂದೆ. ಆ್ಯಂಡ್ ಅಷ್ಟು ಬಾಂಡೆ ಎಲ್ಲ ಗೊಳೆ ಹಾಕೊಂಡು ಈಗ ಹೊರಗೆ ಬಂದು ಇಟ್ಕೊಂಡಿನಿ. ಈಗ ಬಾಂಡೆ ತಿಕ್ಕಬೇಕು. ಆ್ಯಂಡ್ ಈಗ ಇಲ್ಲಿ ನೋಡ್ತಾ ಇರ್ಬೋದು ಅರವಿಂದ್ ನೋಡ್ರಿ, ಅವ್ರ ಅಣ್ಣನ ತೋಳಿಗೆ ಹೆಂಗೆ ಜೋತ ಬಿದ್ದಾನ ಅಂತಂದು. ಇಬ್ಬರು ಅನ್ವಿತಾ ಮತ್ತು ಅರವಿಂದ್ ಇಬ್ಬರು ಕುಡ್ಕೊಂಡು ಮಾತ್ರ ಅವ್ರ ಅಣ್ಣಗ ಬೇಷಗ ಕಾಡಕಂತಾರ. ಅವಂಕರ ಸಾಕಾಗೈತಿ ಇವರು ಕಾಡು ಆಟಕ್ಕೆ.
ಓಕೆ, ಈಗ ನೋಡ್ರಿ ಬಾಂಡೆ ತಿಕ್ಕಾಕಂತೀವಿ. ಅಕ್ಕ ತಿಕ್ ತಿಕ್ಕೆ ಕೊಡಾಕಂತಾರ, ನಾನು ತೊಳೆಯಾಕಂತೇನೆ. ಅನ್ವಿತಾ, ಅವಕೊಂದ್ ಬಿಡ್ಬೇಡ್ರಿ ಏನ, ಗಟ್ಟಿ ಹಿಡ್ಕೊಂಡು ಅದೇನ್ ಹಿಡ್ಕೊಂಡ್ ಕುಂತ್ ಬಿಡ್ರಿ, ಮುದ್ದೆ ಮಾಡ್ಬಿಡ್ರಿ ಅವನ್ನ. ನಿನ್ ಮಗಳೇನ ಅದು ಅನ್ವಿತಾ? ಆ
ಹ್ಞೂ ಅಂತ ನೋಡ್ರಿ ಅದು.
ಹ್ಞೂ ಅಂತದ.
ಹ್ಞೂ ಅಂತ ನೋಡದು.
ಹಾ ಅನ್ವಿತಾ, ನಿನ್ ಮಗಳು ಅವ ನೋಡಲ್ಲೇ.
ಆಗಲೇ ನೀನೆ ಆ ಮರಿ ಇಲ್ಲ, ಆ ಕುರ್ಚ್ಯಾಗ ಹೋಗಿ ಮುಚ್ಕೊಂಡ್ ಕುಂತ.
ಹಾ ನೋಡಲ್ಲೇ, ಅವನ್ ಗೊಂಬಿನ ಮಾಡ್ಬಿಟ್ರ ಅವ್ರು, ಆಟ ಸಾಮಾನ್ ಮಾಡ್ಬಿಟ್ರ ಅವನ್ನ. ಹಾ ಇಬ್ರು ಒಂದೊಂದು. ಅವ್ರ ಹೆಸರು ಏನಿಟ್ರಿ? ಹೌದ ಅನ್ವಿತಾ, ಹೆಸರು ಏನಿಟ್ರಿ ಪಾರ್ವಿನ? ಏನಿಟ್ಟೆ ಅಡ್ಮರಿಗೆ?
ಅರ್ವಿನ್ ಅನ್ವಿತಾ.
ಅರ್ವಿನ್ ಅನ್ವಿತಾ ಅಂದ.
ಹಾ, ಹೌದು.
ಇದು ನಂದು, ಇದು ನಿಂದು.
ಅದು ಹಿರಿಯರದ, ಇದು ಸಾದು.
ಯಾವ್ದು ಹಿರಿಯೋದು?
ಅದಕ್ಕೆ
ಅನ್ವಿತ ಹೊತ್ಕೊಂಡಲ್ಲ, ಅದು ದೊಡ್ಡದನ, ಇದು ಸಣ್ಣದನ? ಎರಡು ಆಟ ಅದಾವ, ಅವಳಿ ಜೋಳಿ.
ಅಷ್ಟೇ ನೀ ಲೀಡ್ ದೊಡ್ದಿತ್ತ ಆತ್ ಚಂದ ಐತೆ.
ಹೌದು.
ಹ್ಮ್, ನಿಂದ ದೊಡ್ಡದೈತ. ನಿನ್ ಮಕ ನೋಡಿ ಹೆಂಗ್ ಮಾಡ್ಕೊಂಡಿ, ಮಸಿ ಮುಣಗಿಸ್ಕೊಂಡಿ ಓಟು.
ಕಚಿ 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 ಕಚಿ.
ಹಾ ಅಜ್ಜಿ ನೋಡಿ ಏನ್ ಮಾಡಾಕತ್ತ? ಚಕ್ಕ ಆಡಕ ಕಾಯಿ ಹೊಡ್ಯಾಕತ್ತಾಳ ಕಾಳ. ಆಯಮ್ಮ,
ಹಾಂ, ಯಾರು ಯಾಕೆ ಆಟ ಆಡ್ಕೋ?
ಯಾರ್ಯಾರು ಆಡೋದು ಈಗ ಚಕ್ಕ? ಯಾರ್ದು? ಅನ್ವಿತಾ. ಹಾಗೆ ಶಡು ಬಂದೈತಿ ಈಗ. ಹಾ ಅವ್ರ ಅಣ್ಣನ ಜೊತೆ ಜಗಳ ಎಲ್ಲ ಅದಕ್ಕೆ ಶಟ್ಕೊಂಡಾಳ ಈಗ.
ತಗೋರ್ ಬೇ ಚಕ್ಕ ತಗೋ.
ಅನಿತಾ ಆಡ್ಬಾ ಚಕ್ಕ ಅಮ್ಮನ್ ಜೋಡಿ
ಆಡ್ಬರ್ರಿ ನಾವು.
ಬಾ. ಅನ್ವಿತಾ ನೋಡ, ಚಕ್ಕ ರೆಡಿ ಮಾಡ ಅಜ್ಜಿ ನಿನಗೋಸ್ಕರ, ನಿನ್ ಜೋಡಿ ಆಡ್ಬೇಕಂತ. ಬಾ. ನಿನ್ನೆ ದೊಡ್ಡಮ್ಮನ್ ಜೊತೆ ಆಡಿದೆ, ಇವತ್ತು ಅಜ್ಜಿ ಜೋಡಿ ಆಡ್ಬಾ.
ನೋಡಿಲ್ಲ, ಎಷ್ಟ್ ಸಣ್ಣ ಟೀತ.
ಹ್ಮ್, ಅದ್ರ ಲಿಪ್ಸ್ ಅವು.
ಹಾ, ಟೀತ್ ಮಾಡಿಲ್ಲ ಬಾಯಿಗೆ.
ಹೌದು, ಮತ್ತ ಅವಕ್ಕೂ ಟೀ ಇರ್ತಾವ ನೋಡಲ್ಗ ಅಲ್ಲದು.
ಎಷ್ಟ್ ಸಣ್ಣ.
ಹ್ಮ್,
ಕೈ ಕಟ್ಕೊಂಡೆ.
ಕಡಿತೈತ್ ಮತ್ ಕೈ.
ಹೆಂಗ್ ಮಾಡ್ತ?
ಹುಚ್ಚು ಐತಲ್ಲ, ಹುಚ್ಚು ಐತಲ್ಲ,
ಗಿಲ್ಗಿಲ್ ಶೇಕೆ.
ಗುಳುಗುಳು ಅನ್ನತ್ತ ನೋಡಲ್ ನೋಡಲ್.
ಅಲ್ಲಿ ಹತ್ತಿಸ್ತಾನ ಅವು ಕುಡಿಯೋ ಅವ ಮತ್ ಗಪ್ ಅವನ ಯಾವ ಅಲ್ಲಿ
ಇದು ಆರಾಮಾಗಿ ಕುಂತೈತಕಿನ್ ತೊಡಿ ಮ್ಯಾಗ, ಅದು ಓಡಾಡ್ತೈತೆ ಅದು ಬಿಳೇದು.
ಅಲ್ಲಿ ನೋಡಲ್ಲೇ ಹುಚ್ಚಿ ಅವ್ರು ಮೈಮ್ಯಾಗ್ರ ಓದಿಲ್ಲ ಅದು.
ಮೈಮ್ಯಾಗ ಹೋದ್ರದು ಹತ್ತಿಸ್ಕೊಂಡಂಗೇನ ಇಲ್ಲ ಅವು ಇಬ್ರು ಇವ್ರು.
ತಾಯಿಸ್ತಾನೆ ಅದು.
ಯಾಕ ನಿಮ್ಮ ಅಮ್ಮಗಲ್ಲನ? ಆ ನಿಮ್ಮ ಅಮ್ಮಗಲ್ಲಲ್ಲ, ನೀ ಗಂಡ್ ಮೊಮ್ಮಗ, ನಾನ್ ಹೆಣ್ ಮೊಮ್ಮಗ ಅಲ್ವೇ ಅಮ್ಮ? ಜಡ ಹಾಕೋಬೇ ಅಮ್ಮ.
ಅಯ್ಯೋ.
ಹ್ಮ್
ಹ್ಞೂ ಕಾಯಿ
ಎಲ್ಲಿ ಇಟ್ಟಿ ಅಮ್ಮ ಚಕ್ಕ ಹೊಡದ? ಹ್ಮ್ ಬಾ ಚಕ್ಕ ಹೊಡಂ ಬಾ.
ನಾವಲ್ಲಿ ಆಡೋಲ್ಲ.
ಮತ್ ಎದಕ್ ಹೊಡ್ದೆ? ಯಾರ ಜೋಡಿ ಆಡಕ್ ಹೊಡದಿ?
ನೀವು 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 ಆಡೋಲ್ಲ.
ಏಯ್ ಬಿಡ್ತಿರೋ ಇಲ್ಲ ಕರ್ತ ಹಾಕ್ಲ.
ಬಾ ಮತ್ತ ಆಡೋನ್ ಬಾ.
ಏಯ್ ಹೋಗಲ್ಲ ಹೊಲಕ್ಕೆ ಇದಕ್ಕೆ ಬೀಳ್ಬಾ ಕುಂದ್ರ ಬಾ.
ಎಲ್ಲಿ
ಅರುಣ ಅಲ್ಲೋಣ ಅರುಣ ಅನ್ನೊಂದ್ ಜೋಡಿ ಹೋಗ್ತೇನ ಜೇಜಿಗೆ?
ಅದು ಅಂತಕಿಗೆ ಆಡದ ನಾನು ಮರಿ ತಗೊಂಡು ಇವ್ರು ಆಟ ಆಡಕಂತಾರ ಅದು
ಯಾವ್ದು ಅನ್ನತ್ ಮತ್ತದ
ಮತ್ತ ಅಂತಕ್ಕಂತ ಬಿಡಿಸ್ಬೇಕು. ಗಪ್ನ
ಬಿಡಿಸಿದೆ ಮತ್ತ ಬಿಡ್ಲಿಲ್ಲ ಏನ್ ಮಾಡೋದು? ಏ ಮತ್ ಇಲ್ಲೇ ಹೊಡ್ದಿ,
ಹೋಗ
ಕರ್ಕೊಂಡ್ ಹೋಗ. ಅಲ್ಲಿ ಬಡ್ತಾ ಬಡ್ದ ಅವಸಂಗ್ ಕರ್ಕೊಂಡ್ ಬರ್ತೇನೆ ನೋಡು ಒಳ ಬರುವಾಗ ಅಂತವ್ನದೀನಿ. ಏನ ಚಪ್ಪಲ್ ಹಾಕೊಂಡ್ ಹೋಗ ಅರಿವಿನ.
ಇಲ್ಲೇ ಅಲ್ಲ, ಇಲ್ಲೇ ಇದು ಸರಿ.
ಇಲ್ಲೇನ
ನಾನು ದೊಡ್ಡಮ್ಮ ಚಕ್ಕ.
ನೀನು ದೊಡ್ಡ ಮಾಡ್ತೀರಿ ಚಕ್ಕ? ಆಡೋಗ್
ಏ ನೀವು ಆಡ್ರಿ ಹೋಗ್ರಿ, ಆಡ್ರಿ
ಬಾಯಮ್ಮ ಆಡೋಮ್ಮ, ನಾನ್ ನೀನ್ ಆಡೋನು, ಆಕಿ ಅವ್ರ ದೊಡ್ಡಮ್ಮನ ಜೊತೆ ಆಡ್ತಾಳ ಅಂತ.
ಆಡ್ರಿ.
ಬಾಯಮ್ಮ ನಾಲ್ಕು ಮಂದಿ ಆಡೋಣ ಬಾ, ನಾಲ್ಕು ಮಂದಿ ಚಲೋ ಇರ್ತೈತಿ ಬಾ.
ಹಿಡಿ ಅಂದೆ.
ನಾನು ನೀನು ಒಂದ್ ಪಾರ್ಟಿ, ಮತ್ತ ಅಕ್ಕ ಒಂದ್ ಪಾರ್ಟಿ. ಬಾ ಬಾ ಬೇ
ಅದ ಹೋಗು.
ಬಾ.
ಬಾ
ಅದೇ ನೋಡ್ರಿ ನಮ್ಮ ಅಮ್ಮನ ಜೊತೆ ಚಕ್ಕ ಆಡ್ಬೇಕಂದ್ರ ನಮ್ಮ ಅಮ್ಮ ಬರೋ
ಇವನ್ ಬರ್ಬೆ
ಹಿಡ್ಕೋ. ಆರ್ ಕಡೆಯಿಂದ ಆಡೋಣ ಇವತ್ತು, ಆರ್ ಕಡೆಯಿಂದ ಆಡೋಣ.
ಅವ
ಆ ಆ ಆ
ಆರ್ ಕಡೆ ಹೊಡ್ದ ಅಮ್ಮ. ನೀ ಬೀಳು, ನಾ ಕುಂದಿರ್ತೀನಿ ಇಲ್ಲಿ.
ಮಮ್ಮಿ ಜಲ್ದಿ.
ಮತ್ತ ಚಂದ ನಡಕ್ ಬರೀ, ಅಲ್ಲಿ ಬರೀ ಬಾ ನಡಕ. ಇಲ್ಲಿ ಯಾ ಅತ್ತ ಯಾತ್ತ ಕುಂದಿರ್ಬೇಕ್, ನಾಲ್ಕು ಮಂದಿ ಬರಲ್ಲ ಇದು ಆಡಾಕ. ಅಯ್ಯೋ ಅಯ್ಯೋ ಕುರ್ಚಿ ಹಾಕ್ತಾನ.
ಬಿದ್ದಿ ಅಪ್ಪ. ಏ ಹುಡುಗ ತಾಕೊಂದ್ರ. ಏ ನಿಂದ್ರ.
ಇತ್ತ ಇತ್ತಾಗ ಬಾ ಅನಿತ, ಇಲ್ಲಿ ಬರೀ ಬಾ, ಇಲ್ಲಿ ಇಲ್ಲಿ ಬರೀ ಬಾ ಇಲ್ಲಿ.
ಏ ಇಲ್ಲಿ ಬರ್ನ್ ಬಾ, ಇಲ್ಲಿ ಬರ್ರಿ ಬರ್ರಿ.
ಇಲ್ಲ ಇಲ್ಲ ಆಡ ಬೇಡ ಬೇಡ.
ಆಗ ಉಳ್ಕೊಂಡ್ ಬಿದ್ದು ಬೇಡಪ್ಪ.
ಇದ ಬೇಡ, ಓ ಮತ್ ಬಿದ್ದಿ ಬೇಡ. ಹ್ಮ್ ಚಂದಾಗ ಬರೀ ನೀಟಾಗ. ಯಾರು ಬರ್ದಾರ ಚಕ್ಕದ ಮನಿ ಅಂದಿರ್ಬೇಕು, ಅಷ್ಟ್ ಚಂದಾಗ ಬರಿಬೇಕು ನೀಟಾಗ.
ನಮ್ಮ ನಾಲ್ಕು ನಮ್ಮ ನಾಲ್ಕು.
ಬಾಗಲಕೋಟೆ ಅಂತಿದ್ವಿ ನಾವು.
ಚಂದ ಬರ್ ನೋಡಿ ಇದು.
ಹಾ ಮಾಡಿದ್ ನೋಡ್, ಮಾಡಿದ್ ನೋಡ್, ಏನ್ ಚಂದ ಬರ್ದ್ ನೋಡು.
ಏ ಆಗ ಒಂದು ಎರಡು ಮೂರು ನಾಲ್ಕು ಐದು.
ಏ ಇದು ಇದು ಇಲ್ಲಿದ ಅಮ್ಮನ
ಚಂದ ಅಳಕಿಸರ್ ಬರ್ರಿ ಇನ್ನೊಮ್ಮೆ, ಲೈನ್ ತಪ್ತದ.
ಅಮ್ಮನ
ಈಗ
ನೀನು ಒಬ್ಬನ ಕುಂತ ಆಡ್ತೀಯೇನ?
ಅವ್ರ ಬಾಯ್ ಬಾಯ್
ಹ್ಮ್ ಅಲ್ರಿ ಆರ್ದ ನಾಲ್ಕರದ
ನಾಲ್ಕರದ ಬಾಬೆ
ನೋಡ್ರಿ ಫ್ರೆಂಡ್ಸ್, ನಮ್ ಚಕ್ಕದ ಮನಿ ರೆಡಿ ಆಯ್ತು. ನಮ್ಮ ಅಕ್ಕ ಏನಾದ್ರು ಬರೋವಳು.
ಯಾವ ಬಾರಿ ಯಾವ ಆ ಪಾಲಿ ಇಲ್ಲ ಈ ಪಾಲಿ ಇಲ್ಲ ಬಂದ.
ಬಡ ಬಡ ಬ್ಯಾ ಎಕ್ಕ ಕತ್ಲಾಗತ್ತ.
ಇವು ಜಿಗಿದಾಡಕತ್ತಾವ ನೋಡಿ ಇವು. ಮುಚ್ಚಂಗಿಲ್ಲ ನಾವ್ನ. ಮತ್ತೆ ಯಾವ ಮುಚ್ತಿ? ನಾಲ್ಕು ಟಗರ್ ಅದಾವನ, ಒಂದ ಆಡೋನ.
ಹಿಂದಿದ್ದ
ಹಿಂಗದ ಬಿಸ್ಕಲ್ಲು.
ಎಡ್ಡ ಪಾಪು ಎಡ್ಡ ಪಾಪು ಪಾಪು.
ನಿನ್ನೆಲ್ಲ ಕಡ್ದ ಬಿಡ್ತೀನಿ ನೀನು ಬಾ ಬೇಕಾರ
ಯಾರು?
ನೋಡ.
ಯಾರು ಸೋಲ್ತಾರ? ಓ, ಒಂದೊಂದೈತೆ ಎಂಟು ನಮ್ದು.
ಎಂಟಲ್ಲ, ಆರು.
ಆರು ಎಂಟಿದು
ಎಂಟು
ಏ,
ಎಂಟು.
ಆರು ಆರು ಆರು
ಆರು.
ವಾ, ಇದು ಎಂಟು ಚಕ್ಕ ಕೆಡ್ಕೊಂಡೆ ಫಸ್ಟ್ ದಿನ.
ಆರು ಆರು ಆರು.
ಇದು ಆರನ ಚಕ್ಕ
ಚಕ ಇಟ್ಟಿ
ಇಟ್ಟಿ. ಹಾ, ಎಂಟು ಯಾಕದ?
ನೋಡ ಬಲಿ.
ಏ, ಆರು.
ಎಂಟು ಎಂಟು ನಾಲ್ಕು ಎಂಟು ನಾಲ್ಕು.
ಎಂಟು ಚಕ್ಕ. ಹಾ, ನೀನ್ ಆಡ
ಏ, ಇಲ್ಲ.
ಏ ಅರ್ವಿನ ಹೊಡಿತೀನಿ ಈ ಸಲ,
ಆಡ.
ಆ ಚಸ್ಮಾ ಕುಂದ್ಕೊಂಡು ನೀವು
ಗಜ್ಜಾಕ್ತೀನಿ.
ಆರು.
ಎಂಟದ
ಇಟ್ಟಿ ಕೂಡ ಇಲ್ಲ, ಇಟ್ಟಿ ಬಿಡು.
ನಂದು ಇಟ್ಟಿ, ಒಂದ್ ಇಟ್ಟಿ ಒಂದ್ ದೋಣಿ.
ಅಪ್ಪ ಬಾ
ಎಂಟು
ತೀನೇರಕ ಇಟ್ಟಿರಕ ಯಾವರಕ ನಿಂಗ ಕಾಣ್ತಾನ ಐತಿ.
ಹಾ, ಹೋಗ್ತೋಡು.
ಏ ಕಾಕ ನೀ ಆಡ್, ನೀ ಎನ್ಸದಲ್ಲ ಆಡ.
ಇಲ್ಲಿ ಬರ್ತದ ಇಚ್ಛೆ ಆತ ದೋಣಿ ಗೋ ದೋಣಿಗೆ ಅಣ್ಣನ ಹೋಗ್ತಲ್ಲ.
ಅವೇ ಇಲ್ಲಿ ಬಂದ್ ನೋಡು.
ಗದ್ಲ ಎಬಸ್ತೀರಿ ನೀವು ನಾಲ್ಕು ಮಂದಿದು. ಏನು
ಅಲ್ಲಿ ಅಲ್ಲಿ ಕೊಡ ಇಲ್ಲ.
ಅವ್ವ.
ಏ ಏ ನನ್ ನನ್ ಕಡ್ದಿ ನನ್ ಕಡ್ದಿ ಗಾ ಈ ಆಡಿ ವಾಳೆ.
ಅಣ್ಣನ ಕಡೆದು ನೀನ ಇನ್ನ ಮಾಡ. ಏಯ್, ಹಾ,
ಆ ಇಟ್ಟಿ ಇಲ್ಲ ಐತಿ.
ಏನು
ಏ ಆಡ ಆಡ ನೀನು ಊಟ ಊಟ.
ಆಡ ಆಡ.
ಹಾ ಇಟ್ಟಿ ಕಟ್ಟೆ ಹಾಕಿ ಇಲ್ಲಿ.
ಹಾ, ಕೊಡ.
ನಂದೈತಿ ಅವ್ರ ಆಡಿಲ್ಲ.
ಹಾ, ಆಡ ಆಡ. ಇಟ್ಟಿ ಬಿಡು.
ಯಾಕ
ನೋಣ
ಇಟ್ಟಿ ಇಟ್ಟಿ ಬಿಡು.
ನಂದು ಚಕ್ಕ ಎಂಟೈತಿ.
ಈ ಬೇಡವ.
ಏ
ಚಕ್ಕ ಚಕ್ಕ ಎರಡ್ ಚಕ್ಕ ಎಂಟು ದೋಣಿ ಎರಡ್ ಚಕ್ಕ.
ಅಲ್ಲಿ ಕೊಡ ಅಲ್ಲಿ.
ಆಯ್ತು ಬಿಡ್ಲಿ ಅಂದ್ರಪ್ಪ.
ತಡಿ ಬಿಡ್ತೀನಿ. ಇದು ದೋಣೆ ಈ ಕಡೆ ಇರ್ಲಿ ಇರ್ಲಿ.
ನಾನು ಏ ನೋಡ ಹೌದಾ?
ನೀನು ಬಿಡು. ಇಲ್ಲ ಇಲ್ಲ.
ಇಲ್ಲ, ಏನಾಗ್ತದ ಆಟ ಮಾಡ್ರಿ ನಿಮ್ಗೆ ಏನಾರ ಆತನ?
ಹಾ ಡೋಣಿ ಅರವಿನ ಹೊಡಿತೀನಿ
ತೀನಿ.
ಇದ್ದೀನಿ ಬಿಡು. ಎಲ್ಲರೂ ಕಟ್ಟಿ ಮ್ಯಾಗ ಕುಂದಿರ್ಸಿದ್ರಿ. ಯಾರು ಒಳಗ್ ಹೋಗಿರಿ?
ಮೇಡಮ್ ಅರ.
ಯವ್ವ, ಅಲ್ಲಿ ಒಳಗ್ ಹೋಗಿ ಏನೈತ?
ಇಚ್ಚಿ ತುಪ್ ತುಪ್ ದೋಣಿ ದೋಣಿ ಬಿಡ್ತೀನಿ ತಡಿ.
ದೋಣಿ ಬಿಡಿ ಈಗ. ಎಲ್ಲಾದ್ರೂ ನಂಗ ಬರ್ಬೇಕ.
ಎಂತ ಇಲ್ಲೊಂದ್ ಚಕ್ಕ ತೀರ್ ಬಿಡ್ಬೇಕಿತ್ತದ, ನಿನ್ ಕಡಿತಿದ್ದೆ ನಾನು.
ಹಾ, ಕಡೆಕೈತಿ ಈಗ ನನ್ ಮುಂದೆ ಪಾರಾಗ್ಬೇಕೀಗ.
ನಾನ್ ದೋ ದೋಣಿ ದೋಣಿ ಬಿದ್ದಿತ್ತಲ್ಲ.
ಹ್ಞೂ, ದೋಣಿ.
ಹ್ಮ್
ಇಲ್ಲಿಂದ ಬರ್ತಿಲ್ಲ ನೀ?
ಹ್ಮ್, ಹಾ, ಇಲ್ಲಿದ್ದು ಬರ್ತೀನಿ.
ಇಟ್ಟಿ
ಯವ್ವ, ನನ್ನ ಬರೋದವ.
ಬರೀ ಇಟ್ಟಿ ಹಾಕೊಳಕತ್ತಾಳ. ಹ್ಮ್ ಐದು ಕೆಡು
ಐದು ಬರಂಗಿಲ್ಲ.
ಹಾಕ್ಬೇಕವ ಬಡ ಬಡ ಅನ್ನಿತ.
ತಂಗಿಯರ್ ಬರ್ತಾರ.
ಬರ್ತೀನಿ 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 ಬರ್ತೀನಿ.
ದೋಣಿ.
ದೋಣಿ.
ಅದು ಬಿಡು ಬೇ, ಇವನ್ ಇವನ್ ಬಿಡು ಮತ್ತ.
ಬಿಡ ಅವನ್ನ.
ಏನ್ ಇವನ್ ಬಿಡ್ತೀಯ?
ಒಂದು ಒಂದು ಎರಡು ಎಂಟ.
ಏನ್ ತಿಂಡಿ ಬಂತ?
ಇನ್ನೊಂದು ಎಂಟು.
ಹಾ, ಏ ಇನ್ನೊಂದು ಎಂಟಿಗೆ ಇಲ್ಲೇ ಇಲ್ಲಿ ಇಲ್ಲಿ ಕುಂದ್ರಸಿನಿ. ಹಾ, ಏನ
ಯವ್ವೋ ಬೆನ್ನ ಹತ್ತಿದ್ರು.
ಈಚಿ.
ಈಚೆ?
ಇಚ್ಚ ಅಲ್ಲ
ಹಾ, ಏನದ?
ಈಚೆ ಈಚಲ್ಲನ ಇನ್ನ ಮಾಡಿದ.
ತೀನಿ ಅದ ಬಿದ್ದಿತ್ತು ತೀನಿ.
ಆಡನೆ ಮಾಡ.
ಇನ್ನ ಮಾಡು ಯವ್
ಈಚ್ ಬೀಳತಿ.
ದೋಣಿ ಇದು ಡೋ ಡೋಣಿ ಇದು ಇಲ್ಲಿ ಇಲ್ಲಿ ಇಲ್ಲೇ ಬಿಡು.
ನೋಡಗ ದೋಣಿ. ಡಗ್ ಡಗ್ ನನ್ ಮುಂದ.
ನಿಂದ ಅಲ್ಲಲ್ಲ. ಮೂರು ಮೂರು ಮೂರೆಂಟು
ಯವ್ವ ಎಂಟು ಯವ್ವೋ ಯವ್ವೋ ಎಲ್ಲಿ ನಾ ಕಡಿತಾರ.
ಮೂರೆಂಟು ತೀನಿ ತಡಿ.
ಎಲ್ಲ.
ಎಲ್ಲ.
ಈಗ ಎರಡು ಬರೇ ಕಟ್ಸ್ಕೊಂದಿನಿ ಈಗ ಒಳಗ ಇದು ಎರಡನೇ ಬರ ಒಂದನೇ ಬರ. ಹಾ ನೋಡಿ ಒಮ್ಮ ಹೆಂಗ.
ಒಂದೆಂಟಿಗೆ ಒಂದೆಂಟು ತೀನಿ.
ಹಾ ಒಂದು ಹಾ ಎರಡು ಮೂರು ನಾಲ್ಕು ಇಲ್ಲಿ ಹೆಂಗ್ ಬರ್ತೈತಿ ನಂದಿಲ್ಲಿ ಸ್ಥಳ.
ಒಂದೆಂಟು ಅದ ಅಲ್ಲಿತ್ತಲ್ಲ, ಇಲ್ಲಿತ್ತ ನಂದು ಇಲ್ಲಿತ್ತು.
ಹಾ ಹಾ ಒಂದ್ ಎಂಟು ತಿಂದ ಐತನ.
ಒಂದೆಂಟು ತೀನು. ಅದ ನಾಂದೆಲ್ಲ ನಾಂದೆಲ್ಲ ಇನ್ನ ಯಾರೆಂಟು
ಏನದಿಲ್ಲ ನೀನು ಇಲ್ಲಿ ಮಟ್ಟ ಬಂದು. ಅಲ್ಲ ನನ್ನ ಕಾಲ ಮೂರು ಇಲ್ಲಿ ಇಲ್ಲಿ ಬಂದು ಕುಂತಾವು.
ಬರೋ ಒಂದ.
ಒಂದಿಲ್ಲದು. ನನ್ನ ನನ್ನ ಇಲ್ಲೇ ಇಲ್ಲೇ ಅದ, ನನ್ನ ಇಲ್ಲಿ ಆಡ್ದವು.
ಅಲ್ಲ ನನ್ ಇಲ್ಲಿ ಇಲ್ಲಿ ಕಾಳ ಇವು.
ಮತ್ತೆ ಎಲ್ಲಿದ್ದು ಅಲ್ಲೇ ಅದಾವ.
ಏನ ಗದ್ಲ ಎಬ್ಸಾಕತ್ತೀರಿ ನೀವು,
ನಾನು ಎಲ್ಲ ಇಕ್ಕಿ ಇಕ್ಕಿ.
ಹಾ, ಇಟ್ಟಿ
ಎಲ್ಲ ಮಾಡಾಕತ್ತೀರಪ್ಪ ನೀವು.
ಇಲ್ಲೇ ಬಿಡ್ತೇನೆ.
ಆ ನಂದೊಂದು ಚಕ್ಕ ಅಷ್ಟ ಇಟ್ಟಿಗೋಲಿ
ಇಲ್ಲ.
ಹಾ, ಎಬ್ಸ ಅದಕ್ಕೆ ಸಂತೋಷ ನೀನೆ. ಅಯ್ಯ ಬಾ, ಇಲ್ಲಿ ಇಲ್ಲಿ ಯಾರು ಇದ್ದಿಲ್ಲ ತಂಗಿಗೆ.
ಬರ್ಲಿ ಒಂದು ಕಟ್ಟದ ಕೈಲ ನಿಂತ
ನಾನು ಎರಡು
ತೀನಿ ತಿನ್ಕ.
ಇನ್ನು ಕಟ್ಟಿ ಯಾಕ? ನಾನು ಇನ್ನ ಎರಡು ಎಂಟು ಅದಾವು. ಡೈರೆಕ್ಟ್ ಎಲ್ಲಿ ಅಲ್ಲ, ಡೈರೆಕ್ಟ್ ಎಲ್ಲಿ ಬರ್ತೀನಿ ಗೊತ್ತಿಲ್ಲ ನೋಡಿ.
ನಂದು ನಂದು ಒಂದ್ ಚಕ್ಕ ಐತಿ.
ಇವತ್ತು ಎಲ್ಲಿ ಡೈರೆಕ್ಟ್ ಬರ್ತೀನಿ ಗೊತ್ತಿಲ್ಲ.
ಹಾ ಎಷ್ಟು ಬಿದ್ದ ಎಷ್ಟು ಅದಾವ ನಿನ್ನ?
ಕೆಚ್ಚ ಬಿಡ್ತೀನಿ. ಎರಡು ಎಂಟು
ಎರಡು ಎಂಟು ಅದಾವು.
ತಿಂಡಿಯಪ್ಪ
ಯಾ ಒಳಗ್ ಬಂದ್ ಎರಡು ಬರ ಕಟ್ಸ್ಕೊಂಡಿ ನೋಡಿ ಈಗ. ಹಾ ಒಳಗ್ ಎರಡು ಚಕ್ಕ
ಆರು.
ಆಡ ಇಲ್ಲ, ಯಾ ಚಕ್ಕಲ್ ತಿನ್ನಲ್ಲ ಅವು ಇಲ್ಲೇ ಗುಮ್ಮ ಐ ಗುಮ್ಮ.
ಆಡು. ಯವ್ವ ನಮ್ಮ ದೋಣಿ
ಗಾ ಇಲ್ಲೇ ಇದೀನಿ, ಇಲ್ಲಿಗ ಇಂದದೀನಿ ನಿನ್ನಿಂದ
ಹಾ, ದೋಣಿ ಬಿಡು.
ದೋಣಿ ನನ್ನ ಕಾಳ ಇಲ್ಲಿಲ್ಲದವು.
ಇಲ್ಲದ ನೋಡು.
ಕಡ್ತ ಹಾಕಿ ಬಿಡ್ತೇನೆ.
ಫಸ್ಟ್ ವಿನ್ನರ್ ಯಾರು? ಈ ಹೀರೋ. ಹಾ, ಸೆಕೆಂಡ್ ವಿನ್ನರ್, third winner, fourth.
ದೊಡ್ಡಮ್ಮ.
ಇವ್ರೆ.
ಫೋರ್ತ್ ವಿನ್ನರ್ ಇಪ್ಪತ್ತು ಬೆಟ್ಟ ಹೊಡಿಬೇಕು.
ಏ ಒಲೆ ಒಲೆ, ಓ. ಈಗ ಆಡೋದು ಮುಗೀತು, ಚಕ್ಕ ಆಡೋದು. ಎಷ್ಟೊತ್ತನ ಆಡಿದ್ವಿ?
ಒಂದ್ ಹತ್ತು ತಾಸು.
ಒಂದ್ ತಾಸು ಆಡಿ ಚಕ್ಕ.
ಅವ್ವ.
ಟೈಮ್ ಸೆವೆನ್ ಓ ಕ್ಲಾಕ್ ಆಗೈತಿ.
ಅಕ್ಕಿ ಲಘು ಆಡಿದೇವ್ ನಾವ.
ಹ್ಮ್ ಟೈಮ್ ಏಟಾಗಿತ್ತನ? ನಿನ್ನ ನೋಡಕತ್ತದ ಅನ್ವಿತಾ ಗುರ್ಗುಟ್ಕೊಂಡು.
ಏ ಕೆರ್ದಿ.
ಮತ್ ಕೆಡ್ದಿಯವ, ಮತ್ತೆಲ್ಲ ರೊಟ್ಟಿ ಕಾಳು
ನಿನ್ನ ನೋಡಕತ್ತೀವಿ.
ತಿನ್ನೋದ್ ಬಿಟ್ಟು ನಿನ್ನ ನೋಡಕಂತ ಅನ್ವಿತಾ. ಇತ್ತಾಗ ಬರ್ರಿ ಅನ್ವಿತಾ, ಮುಂದ್ರ ಹಿಡ್ಕೊಂಡ್ ತಿನ್ನಸ್. ಹ್ಮ್ ನೋಡ್ರಿ ಈಗ ಟಗರು ಮರಿಗಳಿಗೆ ಕಾಳಿಟ್ಟೈತಿ ಈಗ.
ಏಯ್, ತಿನ್ನ ತಿನ್ನ, ಏನ್ ಮಾಡಂಗಿಲ್ಲ, ತಿನ್ನ.
ಏನ್ ಮಾಡ್ತೀನಿ?
ಬಂದೆಪ್ಪ. ಅಜ್ಜ ಇಲ್ಲ, ಹೊರ ಹೋಗ್ಯಾನ, ಬರಾಕ್ ಹೋಗ್ಯಾನ. ಕುಂದ್ರಬೇಪ.
ಹೋಲ್ ಬಿಡವ.
ಓಕೆ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗಿಸಿಂದ ಈವ್ನಿಂಗು ಎಲ್ಲರೂ ಚಕ್ಕ ಆಡ್ಕೊಂತ ಕುಂತಿದ್ವಿ. ಚಕ್ಕ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದು ಗೊತ್ತನ ಆಗಲಿಲ್ಲ. ಸೊ ನೋಡಿದ್ರೆ ಒಂದೇ ಆಟ ಆಡೀವಿ, ಎಷ್ಟೋ ತನ ಆಡಿದ್ವಿ. ಏನೋ ಒಂದು ರೀತಿ ಚೆನ್ನಾಗಿತ್ತು. ಹಳ್ಳಿ ಒಳಗೆ ಈ ರೀತಿ ಚಕ್ಕ ಆಡೋ ಮಜಾ ಖುಷಿನೇ ಬೇರೆ. ಅದೇ ನಾವು ಸಿಟಿ ಒಳಗೆ ಆಡ್ತೀವಿ ಅಂದ್ರೆ ಆ- ಆ ಖುಷಿ ಮಜಾ ಇರಂಗಿಲ್ಲ. ಸೊ ಚಕ್ಕ ಆಟ ಮುಗಿಸೋತ್ಲೆ ಕತ್ಲಾಗ್ಬಿಟ್ಟಿತ್ತು. ಬಾಗಿಲು ಮುಂದೆ ನೀರು ಹಾಕಿ ದೀಪ ಅದು ಹಚ್ಚಿದ್ವಿ. ನಮ್ಮ ಅಪ್ಪನ ಹೊಳ್ಳೆ ತಂಗಿ ಊರಿಗೆ ಹೋಗಿ ಬರ್ತೀನಿ ಅಂತಂದು ಅಂದಿದ್ರಲ್ಲ, ಸೊ ಬಂದು ಹೋಗಿಯಪ್ಪ ಅಂತಂದು ಕಾಲ್ ಮಾಡಿದ್ದೆ. ಸೊ ಅವರೂ ಅಷ್ಟೊತ್ತಿಗೆ ಬಂದರು, ಇಲ್ಲೇ ದಾರ್ಯಾಗದನ್ ಬಿ ಬಂದೆ ಅಂತಂದು ಹೇಳಿದ್ರು ನೋಡ್ರಿ. ಇನ್ನೊಂದೇನಂದ್ರೆ ತಂಗಿ ಗಂಡನೂರಿಗೆ ಹೋಗ್ಬೇಕಾದ್ರೆ ನನ್ನ ಗಂಡನ ಊರ್ ಮ್ಯಾಗ ಹಾದನ ಹೋಗ್ತಾರ. ಸೊ ಇದೊಂದು ಚಲೋ ಐತ್ ನೋಡ್ರಿ. ತ- ಪ್ರತಿ ಸಲ ನಮ್ಮ ತವ್ರ ಮನೆಯವರು ತಂಗಿ ಗಂಡನೂರಿಗೆ ಹೋಗ್ಬೇಕಾದ್ರೆ ನಮ್ಮೂರಿಗೂ ಬಂದು ಹೋಗ್ಬೋದು. ಸೊ ಫಸ್ಟ್ ಹೇಳ್ದಂಗೆ ತಂಗಿ ಕುಬ್ಸೋ ಸಲುವಾಗಿ ಮಾತಾಡಕ್ಕಂತಂದು ಹೊಂಟೇನೆ ಅಂತಂದು ಹೇಳಿದ್ರಲ್ಲ ಅಪ್ಪ. ಸೊ ಹೋಗಿ ಮಾತಾಡ್ಕೊಂಡದು ಬಂದಾರ. ಕುಬ್ಸೋದೆಲ್ಲ ಸ್ವಲ್ಪ ಒಂದಷ್ಟು ಎಲ್ಲ ಮಾತಾಡೋದಿರ್ತೈತಿ, ಅದೆಲ್ಲ ಮಾತಾಡ್ಕೊಂಡು ಬಂದಾರ. ಆದ್ರೆ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಡೇಟ್ ಫಿಕ್ಸ್ ಮಾಡಿ ನಾಳೆ ಹೇಳ್ತೀವಿ ಅಂತಂದು ಹೇಳ್ಯಾರ. ಸೊ ಅದನ್ನ ಎಲ್ಲ ಎಷ್ಟೊತ್ತರೆಗೂ ಮಾತಾಡ್ಕೊಂತ ಕುಂತಿದ್ವಿ. ಟೈಮ್ ಆಗೈತಿ ಹೊಕ್ಕಿವಿ ಅಂತಂದ್ರೆ ಹೆಂಗಿದ್ರು ಊಟದ ಟೈಮ್ ಆಗೈತಲ್ಲ, ಹಿಂಗೆ ಸೆವೆನ್ ತರ್ಟಿ ಮ್ಯಾಗ ಆಗಿತ್ತು. ಊಟ ಮಾಡ್ಕೊಂಡ ಹೋಗ್ಬಿಡ್ರಪ್ಪ ಅಂತಂದು ಹೇಳಿದ್ವಿ. ಹೆಂಗಿದ್ರು ಅಮಾವಾಸ್ಯೆದೆಲ್ಲ ಅಡುಗೆ ಮಾಡಿತ್ತಲ್ಲ. ಸೊ ಈಗ ಊಟ ಎಲ್ಲ ಹಾಕಿ ಕೊಟ್ಟೇವಿ, ಊಟ ಮಾಡಕ್ಕಂತಾರ. ಸೊ ನೋಡ್ತಾ ಇರ್ಬೋದು.
ಅರುಣ ಕುಂತು ಕಟ್ಟಿ ಮ್ಯಾಗ ಹತ್ತು ಕುಂದ್ರು, ಆಚೆ ಕಡೆ ಹತ್ತಿ ಬಾ. ಹ್ಮ್ ಅಲ್ಲಿ ಹತ್ತಿ ಬರ್ಬೇಕಿಲ್ಲ, ಇಷ್ಟ ಯಾಕೆ ಇಲ್ಲಿ ಇದು ಮಾಡ್ಬೇಕು? ಸುಮ್ಮನ್ರಿ.
ಓಕೆ ಫ್ರೆಂಡ್ಸ್, ಈಗ ಊಟ ಆಯಿತು. ಊಟ ಆದ ಕೂಡಲೇ ಹೊಕ್ಕಿವಂತಂದು ನಿಂತಾರ. ಹೊತ್ತಾಗೈತಿ, ಟೈಮು ಎಂಟೂವರೆ ಹಿಂಗಾಗೈತಿ. ಇವತ್ತು ರಾತ್ರಿ ಇದ್ದು ಮುಂಜಾನೆ ಎದ್ದು ಗಂಟೆನ ಹೋಗಕ್ಕಂತ್ರಿ ಅಂತಂದು ಹೇಳಿದ್ರು, ಕೇಳವಲ್ರು. ಸೊ ನೋಡ್ತಾ ಇರ್ಬೋದು, ನಾನು, ಅನ್ವಿತಾ ಮತ್ತು ನಮ್ಮ ಮಾಮನ ಮಗ ಕಾಂಪಿಟೇಷನ್ ಮ್ಯಾಗ ಕಾಲಿಗೆ ನಮಸ್ಕಾರ ಮಾಡ್ಕೊಳಕಂತೀವಿ. ಇದೇ ಟೈಮ್ನಾಗ ನಮ್ಮ ಅಜ್ಜನೂ ಪೂಜೆ ಕುಂತಾರ ನೋಡ್ರಿ. ಅದ್ರ ಸಲುವಾಗಿ ನಮ್ಮ ಅಪ್ಪ ಈಗ ವೇಟಿಂಗು. ನಮ್ಮ ಅಜ್ಜನ ಪೂಜೆ ಈಗ ಮುಗೀತು ನೋಡ್ರಿ. ಪೂಜೆ ಮುಗಿಯೋವರೆಗೂ ವೇಟ್ ಮಾಡಿದ್ದು, ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ಈಗ ಹೋಗಕ್ಕಂತಾರ. ನಮ್ಮ ಅಜ್ಜನ ನಮ್ಮ ಅಪ್ಪಗ ಬೇರೆ ಯಾರೂ ಅಲ್ಲ, ಸೋದರತ್ತೆ ಮಗ.
ತೆಗದಿಟ್ಟ ಚಪ್ಪಲ ಎಲ್ ಬಿಟ್ಟು ಏನಿದೆ ಕೊಡು ತಾತನ್ ಚಪ್ಪಲ್. ಹೊತ್ತಾಗೈತಿ, ಎಂಟು ಎಂಟೂವರೆ ಆತು.
ಎಂಟೂವರೆ ಆತ ಈಗ.
ಹ್ಮ್.
ಹುಷಾರು, ಒಂದ್ ಯಾರು ಫೋನ್ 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 ಹಚ್ಚಿ.
ಹ್ಮ್.
ಓಕೆ ಫ್ರೆಂಡ್ಸ್, ಈಗ ಎಲ್ಲರದು ಊಟ ಆಯಿತು ನೋಡ್ರಿ. ನಾನು ಮತ್ತು ಅಕ್ಕ ಈಗ ಊಟ ಮಾಡಕ್ಕಂತೀವಿ. ಅಮ್ಮಗೂ ಈಗ ಈ ಕಡೆ ಸೈಡ್ ಹಾಸಿಗೆ ಹಾಕಿ ಕೊಟ್ಟೈತಿ. ಅಮ್ಮನ ಈಗ ಮಲ್ಕೊಳಕಂತಾರ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗು ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವ್ಲಾಗ್ನಾಗ ಸಿಗ್ತೀನಂತ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.